ಕೊಪ್ಪಳ ಪತ್ರಿಕಾ ಪ್ರಕಟಣೆ. ವಿಷಯ ಖಗ್ರಾಸ್ ಚಂದ್ರಗ್ರಹಣ ವೀಕ್ಷಣೆ. ನಿನ್ನೆ ನಡೆದ ಖಗ್ರಾಸ್ ಚಂದ್ರಗ್ರಹಣವನ್ನು ಕೊಪ್ಪಳದ ಕಾಳಿದಾಸ ನಗರದಲ್ಲಿರುವ ವೃತ್ತಿಪರ ಹಾಸ್ಟೆಲ್ನಲ್ಲಿ ಎಐಡಿವೈಒ ಸಂಘಟನೆಯಿಂದ ವೀಕ್ಷಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೂವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದಲ್ಲದೆ ನಂಬಿಕೆ, ಮೂಢನಂಬಿಕೆ, ವೈಜ್ಞಾನಿಕತೆ ಇತರ ವಿಷಯಗಳ ಕುರಿತು ಒಳ್ಳೆಯ ಚರ್ಚೆ ನಡೆಯಿತು. ಎಐಡಿವೈಒ ಜಿಲ್ಲಾ ಕಾರ್ಯದರ್ಶಿಯಾದ ಶರಣು ಪಾಟೀಲ್ ಮಾತನಾಡಿ, ನಮ್ಮ ಸೌರಮಂಡಲದಲ್ಲಿ ಸೂರ್ಯ ಮತ್ತು ಚಂದ್ರ ನಡುವೆ ಭೂಮಿ ಅಡ್ಡ ಬಂದು ಒಂದೇ ರೇಖೆಯಲ್ಲಿ ಮೂರು ಆಕಾಶಕಾಯಗಳು ಬಂದು ಸೇರಿದರೆ ಚಂದ್ರಗ್ರಹಣವಾಗುತ್ತದೆ. ಬಾನಂಗಳದಲ್ಲಾಗುವ ಸುಂದರ ವಿದ್ಯಮಾನವನ್ನ ಎಲ್ಲರೂ ನೋಡಿ ಸವಿಯಬೇಕೆಂದು ಹೇಳುತ್ತಾ, ಸೂರ್ಯೋದಯ ಸೂರ್ಯಾಸ್ತ ರೀತಿ ಸೂರ್ಯಗ್ರಹಣ ಚಂದ್ರಗ್ರಹಣ ಆಗಸದಲ್ಲಿ ಸಹಜ ಪ್ರಕ್ರಿಯೆ, ತದ್ವಿರುದ್ಧವಾಗಿ ಜ್ಯೋತಿಷ್ಯ ಶಾಸ್ತ್ರ ಹೇಳುವುದಿಲ್ಲ. ಮಿಥ್ಯಾ ಜ್ಯೋತಿಷ್ಯ ಶಾಸ್ತ್ರ ಗರ್ಭಿಣಿಯರನ್ನ ಹೊರಗೆ ಬರಬಾರದೆಂದು, ಏನೂ ತಿನ್ನಬಾರದೆಂದು ಹೇಳುತ್ತದೆ. ಗ್ರಹಣ ಸಮಯದಲ್ಲಿ ಹೆರಿಗೆ ನೋವು ಕಾಣಿಸಿಕೊಂಡ ಮಹಿಳೆ ಏನು ಮಾಡಬೇಕೆಂದು ಪ್ರಶ್ನಿಸಿದರು. ಜ್ಯೋತಿಷ್ಯ ಶಾಸ್ತ್ರವು ಗ್ರಹಣ ಮುಗಿದ ಮೇಲೆ ಮನೆಯ ನೀರನ್ನ ಚೆಲ್ಲಿ ಎಂದು ಹೇಳುತ್ತದೆ. ಹಾಗಾದರೆ ಸಮುದ್ರದ ನೀರು, ಕೆರೆಯ ನೀರು, ಹೊಳೆಯ ನೀರು ಎಲ್ಲಿ ಚೆಲ್ಲುವುದು ಎಂದು ಪ್ರಶ್ನಿಸಿದರು. ಇದೇ ರೀತಿ ಚರ್ಚೆ ಮುಂದುವರೆದು ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವ ಮೂಡುವಲ್ಲಿ ಯಶಸ್ವಿಯಾಯಿತು. ಈ ಸಂದರ್ಭದಲ್ಲಿ ಎಐಡಿವೈಒ ಜಿಲ್ಲಾಧ್ಯಕ್ಷರಾದ ಆರ್ವಿ ಕಾಮನೂರ್, ಸದಸ್ಯರಾದ ಸುಭಾನ್, ವಿದ್ಯಾರ್ಥಿಗಳಾದ ಉದಯ್, ಶಿವು, ಅಣ್ಣಪ್ಪ, ಮಲ್ಲೇಶ್, ಅಭಿ ಮುಂತಾದವರು ಭಾಗವಹಿಸಿದ್ದರು. ವಂದನೆಗಳೊಂದಿಗೆ ಸುಬಾನ್ ನೀಲರಿಗೆ, ಎಐಡಿವೈಒ ಪರವಾಗಿ ಕೊಪ್ಪಳ.